ನಮಸ್ಕಾರ ವೀಕ್ಷಕರೇ, ನಮ್ಮ Agri Startup YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಒಂದು ಇವತ್ತು ನಿಮಗೆ ಹೊಸ ಮಾಹಿತಿಯೊಂದಿಗೆ ಬಂದಿದ್ದೇನೆ. ನೋಡಿ, ನೀವು ಕೂಡ ನಿಮ್ಮ ಕೃಷಿಯಲ್ಲಿ ನಿರಂತರವಾಗಿ ತರಕಾರಿ ಬೆಳೆಯಲ್ಲಿ ಲಾಭದಾಯಕವಾಗಿ ಮಾಡಬೇಕಾದ್ರೆ ಈ ರೈತರು ಮಾಡಿರುವಂಥ ಪದ್ಧತಿಗಳನ್ನು ಅಳವಡಿಸಿಕೊಂಡು ನಾವು ದಿನನಿತ್ಯ ತರಕಾರಿ ಬೆಳೆಯಲ್ಲಿ ಆದಾಯವನ್ನು ಮಾಡ್ಕೋಬೋದು. ಸ್ನೇಹಿತರೆ, ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ, ಈ ರೈತರು ಮಾಡಿರುವಂಥ ಪದ್ಧತಿಯಲ್ಲಿ ಬೇರೆ ಬೇರೆ ತರಹದ ಒಟ್ಟು 8ರಿಂದ 10 ತರಕಾರಿ ಬೆಳೆಗಳನ್ನು ಈ ರೈತರು ಹಾಕಿದ್ದಾರೆ. ಒಂದು ತರಕಾರಿಯಲ್ಲಿ ನಷ್ಟವಾದರೆ ಮತ್ತೊಂದು ತರಕಾರಿಯಲ್ಲಿ ಲಾಭ ಬರುತ್ತೆ. ನಮಗೆ ಮಾರುಕಟ್ಟೆಯಲ್ಲಿ ಬೇಡಿಕೆ ಇರುವಂಥ ಒಂದು ತರಕಾರಿಗಳನ್ನು ಬೆಳೆದರೆ ನಮಗೆ ಮಾರುಕಟ್ಟೆಯಲ್ಲಿ ಉತ್ತಮವಾದ ಲಾಭ ಸಿಗುತ್ತೆ. ಸ್ನೇಹಿತರೆ, ಈ ರೈತರು ಹಾಕಿರುವಂಥ ಒಂದು ತರಕಾರಿ ಪದ್ಧತಿ ಏನಂತಂದರೆ, ಹೀರೆಕಾಯಿ ಹಾಕಿದ್ದಾರೆ, ಹಾಗಲಕಾಯಿ ಹಾಕಿದ್ದಾರೆ, ಮೆಂತ್ಯ ಹಾಕಿದ್ದಾರೆ, ಮೆಣಸಿನಕಾಯಿ ಹಾಕಿದ್ದಾರೆ, ಪಾಲಕ್ ಹಾಕಿದ್ದಾರೆ, ಸಬ್ಬಸಿಗೆ ಹಾಕಿದ್ದಾರೆ. ಸೊ ಹೀಗೆ ವಿವಿಧ ಥರ ಬೆಂಡೆಕಾಯಿ ಹಾಕಿದ್ದಾರೆ. ಒಟ್ಟು 8ರಿಂದ 10 ರೀತಿಯ ತರಕಾರಿಗಳನ್ನ ಬೆಳೆದು ದಿನನಿತ್ಯವಾಗಿ ನಮಗೆ ಆದಾಯ ಬರುವ ಹಾಗೆ ಈ ರೈತರು ತಮ್ಮ ಜಮೀನಿನಲ್ಲಿ ಅಳವಡಿಸಿಕೊಂಡಿದ್ದಾರೆ. ಈ ರೀತಿ ಮಾಡೋದ್ರಿಂದ ನಮ್ಮ ಜಮೀನಿನ ಮಣ್ಣು ಕೂಡ ಉತ್ತಮ ಆರೋಗ್ಯವಾಗಿರುತ್ತೆ ಮತ್ತು ನಮಗೆ ಖರ್ಚು ಕೂಡ ಕಡಿಮೆ ಆಗುತ್ತೆ, ನಿರಂತರ ಆದಾಯ ಸಿಗುತ್ತೆ. ಸ್ನೇಹಿತರೆ, ನೀವು ಕೂಡ ಈ ರೀತಿ ಮಾಡಬೇಕಂತ ಅನಿಸಿದರೆ ನೀವು ಕೂಡ ಮಾಡ್ಬೋದು. ಸ್ನೇಹಿತರೆ, ಇದೇ ರೀತಿ ನಿಮಗೆ ಮಾಹಿತಿ ಬೇಕಿದ್ದಲ್ಲಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ರಿಚ್ ಡ್ಯಾಡ್ ಪುವರ್ ಡ್ಯಾಡ್ ಪುಸ್ತಕದಲ್ಲಿ ಒಂದು ಗಂಭೀರವಾದ ಮಾತಿದೆ: "Don't work for money, make money work for you." ಅಂದರೆ ಹಣಕ್ಕಾಗಿ ನೀವು ದುಡಿಯಬೇಡಿ, ಬದಲಿಗೆ ನಿಮ್ಮ ಜ್ಞಾನ, ನಿಮ್ಮ ಜಮೀನು, ನಿಮ್ಮ ಬೆಳೆ ಇವೆಲ್ಲವನ್ನು ಹಣ ಸಂಪಾದಿಸಲು ಬಳಸಿರಿ. ಅಂದರೆ ನಿಮ್ಮ ಜ್ಞಾನ, ನಿಮ್ಮ ಜಮೀನು, ನಿಮ್ಮ ಜಮೀನಿನಲ್ಲಿ ಯಾವ ತರಹದ ತರಕಾರಿಯನ್ನು ಬೆಳೆಸಿದರೆ ನಿಮಗೆ ಉತ್ತಮವಾದ ಲಾಭ ಬರುತ್ತೆ ಅನ್ನೋದನ್ನು ಜ್ಞಾನವನ್ನು ಉಪಯೋಗಿಸಿಕೊಂಡು ನೀವು ಇಲ್ಲಿ ಬೆಳಿಬೇಕಾಗತ್ತೆ. ಸ್ನೇಹಿತರೆ, ಈ ರೈತರು ಅಳವಡಿಸಿಕೊಂಡಿರುವ ಕೃಷಿ ಪದ್ಧತಿಯನ್ನು ನೀವು ಕೂಡ ನಿಮ್ಮ ಕೃಷಿಯಲ್ಲಿ ಅಳವಡಿಸಿಕೊಂಡು ಉತ್ತಮವಾದ ಲಾಭವನ್ನು ಪಡೆದುಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ Agri Startup YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ತಪ್ಪದೇ ನಿಮಗೆ ಇಷ್ಟವಾದ ಮಾಹಿತಿ ಇದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.